ಹಲೋ ಫ್ರೆಂಡ್ಸ್, ಇವತ್ತು ನಮ್ಮ ಸಂಸ್ಥೆಯಲ್ಲಿ ಅಂದರೆ ಧಾರವಾಡದ ಕಲ್ಯಾಣ್ ನಗರದ 10ನೇ ಅಡ್ಡ ರಸ್ತೆಯಲ್ಲಿ PSI paper 1ನ 2nd ಬ್ಯಾಚ್ನ ಮೊದಲ ತರಗತಿ ಇತ್ತು. ಆ್ಯಂಡ್ ಇಷ್ಟೆಲ್ಲ ವಿದ್ಯಾರ್ಥಿಗಳು ನಮ್ಮ ಒಂದು ಸಂಸ್ಥೆ ಮೇಲೆ ನಂಬಿಕೆ ಇಟ್ಟು, ನನ್ನ ಮೇಲೆ ನಂಬಿಕೆ ಇಟ್ಟು ಇಲ್ಲಿ ಜಾಯ್ನ್ ಆಗಿದ್ದಾರೆ. ಆ್ಯಂಡ್ ಇನ್ನೂ ಕೂಡ ಯಾರ್ಯಾರೆಲ್ಲ ಜಾಯ್ನ್ ಆಗೋರು ಇದ್ರಿ, ಆದಷ್ಟು ಬೇಗ ಜಾಯ್ನ್ ಆಗಿ. ಇವತ್ತು ಆಲ್ರೆಡಿ ಫಸ್ಟ್ ಎಸ್ಸೇನ ನಾವು ಪ್ರಾರಂಭ ಮಾಡಿದ್ದೀವಿ. ಆ್ಯಂಡ್ ಇದೇ ಥರ ನಮ್ಮ ಆ್ಯಪ್ನಲ್ಲಿ ಆನ್ಲೈನ್ ಕ್ಲಾಸ್ ಕೂಡ ನಿಮಗೆ ದೊರೀತಾ ಇದೆ ಫ್ರೆಂಡ್ಸ್. ಸೆಕೆಂಡ್ ಬ್ಯಾಚು ಆನ್ಲೈನಲ್ಲಿ ಫೆಬ್ರವರಿ 20th ಪ್ರಾರಂಭ ಆಗ್ತಾ ಇದೆ. ನೀವು ಅಲ್ಲೂ ಕೂಡ ಜಾಯ್ನ್ ಆಗ್ಬೋದು. ಇದ್ರ ಜೊತೆಗೆ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನು ಅಂದರೆ, ಸೆಕೆಂಡ್ ಪೇಪರ್ ಟೆಸ್ಟ್ ಸೀರೀಸ್ನ ನಾವು ಪ್ರಾರಂಭ ಮಾಡ್ತಿದ್ವಿ. ಕಮ್ಮಿಂಗ್ ಸಂಡೇ ಮೊದಲಿಗೆ ಇಂಡಿಯನ್ ಪಾಲಿಟಿ ಮೇಲೆ ಟೆಸ್ಟ್ ಇರುತ್ತೆ. 100 ಕ್ವಶನ್ ಕಂಪ್ಲೀಟ್ಲಿ ಪಾಲಿಟಿ ಮೇಲೆ ಇರುತ್ತೆ. ಸಬ್ಜೆಕ್ಟ್ ವೈಸ್ ಟೆಸ್ಟ್ ಸೀರೀಸ್ನ ಕಂಡಕ್ಟ್ ಮಾಡ್ತಿದ್ವಿ. ಅದನ್ನು ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ KANAMADI IAS and KAS ಅಂತ ಏನು ಟೆಲಿಗ್ರಾಮ್ ಗ್ರೂಪ್ ಇದೆ, ಆ ಗ್ರೂಪ್ ಒಳಗೆ ಪೂರ್ತಿ ಟೈಮ್ ಟೇಬಲ್ನ ನಾನು ಹಾಕಿದ್ದೀನಿ, ಅಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್. ಆ್ಯಂಡ್ ನಮ್ಮ ಒಂದು ಪ್ರಬಂಧದ ಕ್ಲಾಸ್ ಒಳಗೆ ಜಸ್ಟ್ ಪ್ರಬಂಧ ಹೇಳೋದು ನಮ್ಮ ಉದ್ದೇಶ ಅಲ್ಲ. ಆ ಒಂದು ವಿಷಯ ಬಂದಾಗ, ಯಾವುದೇ ಒಂದು ಟಾಪಿಕ್ ಬಂದಾಗ ಅದನ್ನು ಯಾವ ಥರ ನೀವು ಮಲ್ಟಿಪಲ್ ಆ್ಯಂಗಲ್ ಒಳಗೆ ವಿಚಾರ ಮಾಡಬೇಕು. ಇವತ್ತು ನಾನು ಸ್ಟೂಡೆಂಟ್ಸ್ಗೆ ಈವನ್ ಈ ಒಂದು ದಯಾಮರಣದ ಕುರಿತು ಹೇಳಿದ್ದೀನಿ. ಕರ್ನಾಟಕ ಸರ್ಕಾರ ಇತ್ತೀಚೆಗೆ ದಯಾಮರಣವನ್ನು ಲೀಗಲೈಸ್ ಮಾಡಬೇಕು ಅಂತ ಏನು ನೋಟಿಸ್ ಹೊರಡಿಸಿದೆ, ಅದ್ರ ಬಗ್ಗೆ ಕೂಡ, ಇದ್ರ ಬಗ್ಗೆ ನಮ್ಮ ಪ್ರಬಂಧ ಪುಸ್ತಕದೊಳಗೂ ಕೂಡ ನಿಮಗೆ ಪ್ರಬಂಧ ಸಿಗುತ್ತೆ ಫ್ರೆಂಡ್ಸ್. ಓಕೆ, ಹೀಗೆ ಆ ಮಲ್ಟಿಪಲ್ ಡೈಮೆನ್ಷನ್ ಮೇಲೆ ಆ ವಿಷಯವನ್ನು ಚರ್ಚೆ ಮಾಡಲಾಗುತ್ತೆ ನಮ್ಮ ಒಂದು ತರಗತಿಯಲ್ಲಿ. ಆ್ಯಂಡ್ ಇವತ್ತು ಫಸ್ಟ್ ಕ್ಲಾಸ್ ಒಂದು ದೇಶ ಒಂದು ಚುನಾವಣೆಯಿಂದ ಆಗುವಂಥ ಲಾಭಗಳೇನು, ನಷ್ಟಗಳೇನು. ಆ್ಯಂಡ್ ನಾನು ವಿದ್ಯಾರ್ಥಿಗಳಿಗೂ ಕೂಡ ಪ್ರಶ್ನೆಯನ್ನು ಕೇಳಿದ್ದೀನಿ. Many people were participating in the debate. Okay, that is what important guys. ಅದರಿಂದ ನೀವು ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಏನು ವಿದ್ಯಾರ್ಥಿಗಳೇ, ಇವತ್ತು ಹೇಳಿರುವಂಥ ಎಸ್ಸೆ ನಿಮಗೆ ಅರ್ಥ ಆಗಿದೆಯಾ?